Hi friends, welcome back to S P Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ಬಹಳಷ್ಟು ಜನರು ನಮಗೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಮತ್ತು ಇಂದಿರಾ ಆಹಾರ ಕಿಟ್ನ ಸಂಬಂಧಪಟ್ಟಂತೆ ಕೆಲವೊಬ್ಬರು ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳಿದ್ರಿ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಎರಡೂ ವಿಷಯಗಳ ಬಗ್ಗೆ, ಎರಡೂ ಮಾಹಿತಿಗಳ ಬಗ್ಗೆ ಸಂಪೂರ್ಣವಾಗಿ ತಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗಿದೆನಾ ಇಲ್ವಾ, ಬಿಡುಗಡೆ ಆದರೆ ಎಷ್ಟು ಜಿಲ್ಲೆಗಳಿಗೆ ಹಣನ ಬಿಡುಗಡೆ ಆಗಿದೆ, ಯಾರ್ಯಾರಿಗೆ ಜಮಾ ಆಗಿದೆ, ಮತ್ತು ಇಪ್ಪತ್ತೆರಡನೇ ಕಂತಿನ ಬರೋದೇ ಇದ್ದಂಥವರಿಗೆ, ಜಮಾ ಆಗದೇ ಇದ್ದಂಥವರಿಗೆ ಯಾವಾಗ ಜಮಾ ಆಗುತ್ತೆ, ಎರಡೂ ವಿಷಯಗಳ ಬಗ್ಗೆ ಸಂಪೂರ್ಣವಾಗಿ ತಮಗೆ ಮಾಹಿತಿನ ತಿಳಿಸ್ಕೊಡ್ತಿದ್ದೀನಿ. ಮತ್ತು ಗೃಹಲಕ್ಷ್ಮಿ ಸಂಘಗಳ ಬಗ್ಗೆಯೂ ಕೂಡ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅದಾದ ನಂತರ ಇಂದಿರಾ ಆಹಾರ ಕಿಟ್, ಇಂದಿರಾ ಆಹಾರ ಕಿಟ್ನ ಯಾವಾಗಿನಿಂದ ಕೊಡ್ತಾರೆ, ಎಷ್ಟು ಕಿಟ್ನ ಕೊಡ್ತಾರೆ, ಎಷ್ಟು ಜನ ಸದಸ್ಯರಿರುವಂಥ ರೇಷನ್ ಕಾರ್ಡ್ಗೆ ಎಷ್ಟೆಷ್ಟು ಕಿಟ್ಗಳನ್ನ ಬರುತ್ತೆ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಯಾರು ವಿಡಿಯೋಗೆ ಲೈಕ್ ಮಾಡಿಲ್ವೋ, ವಿಡಿಯೋ ನೋಡುವಂಥ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋಗೆ ಲೈಕ್ ಮಾಡಿದ ತಕ್ಷಣ ಹೈಪ್ ಅನ್ನೋ ಆಪ್ಷನ್ ಕೂಡ ಬರುತ್ತೆ. ಹೈಪ್ ಅನ್ನೋ ಆಪ್ಷನ್ ಕೂಡ ಕ್ಲಿಕ್ ಮಾಡಿ. ಹೈಪ್ ಅನ್ನೋ ಆಪ್ಷನ್ ಕೂಡ ಕ್ಲಿಕ್ ಮಾಡಿದ ನಂತರ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಅಥವಾ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರಿ ಅಥವಾ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರಿ ಅಂತಂದರೆ ಈ ರೀತಿಯಾಗಿ ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು ನೀವು ಕೂಡ. ಸಬ್ಸ್ಕ್ರೈಬ್ ಅಂತ ಆಪ್ಷನ್ ಇರುತ್ತೆ, ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಸಾರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ವೀಡಿಯೋಗಳು, ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಮಾಹಿತಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ ಮೊಬೈಲ್ನಲ್ಲಿ. ನೋಟಿಫಿಕೇಷನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳನ್ನು ನೀವು ಮೊದಲು ಪಡೆದುಕೊಳ್ಬೋದು ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಇಪ್ಪತ್ತ್ಮೂರನೇ ಕಂತಿನ ಹಣದ ಬಗ್ಗೆ ಮತ್ತು ಗೃಹಲಕ್ಷ್ಮಿ ಸಂಘಗಳ ಬಗ್ಗೆ, ಇಪ್ಪತ್ತೆರಡನೇ ಕಂತಿನ ಬಗ್ಗೆ ಮತ್ತು ಸರ್ಕಾರದ ಕಡೆಯಿಂದ ಏನು ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಐದು ಕೆ ಜಿ ಅಕ್ಕಿ ಬದಲಿಗೆ ಇಂದಿರಾ ಆಹಾರ ಕಿಟ್ನ ಕೊಡ್ತಾ ಇದ್ದಾರೆ, ಯಾವಾಗಿನಿಂದ ಕೊಡ್ತಾರೆ ಅಂತ ಸಂಪೂರ್ಣವಾಗಿ ವಿಡಿಯೋನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ಬಹಳಷ್ಟು ಜನರು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಕಮೆಂಟ್ಗಳನ್ನು ಮಾಡಿದ್ರಿ. ಅದರಲ್ಲಿ ಮುಖ್ಯವಾಗಿ ಬಹಳಷ್ಟು ಜನರಿಗೆ ಇಪ್ಪತ್ತೆರಡನೇ ಕಂತಿನ ಹಣನೂ ಕೂಡ ಇನ್ನೂ ಕೆಲವೊಂದಿಷ್ಟು ಜನರಿಗೆ ಹಣನ ಜಮಾ ಆಗಿಲ್ಲ. ಬಹಳಷ್ಟು ಜನರಿಗೆ ಹಣನೂ ಕೂಡ ಇಪ್ಪತ್ತೆರಡನೇ ಕಂತಿನ ಹಣ ಆಲ್ಮೋಸ್ಟ್ ಆಗಿ ಎಲ್ರಿಗೂ ಕೂಡ ಒಂದು ನೈಂಟಿ ಫೈವ್ ನೈಂಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಹಣನ ಜಮಾ ಆಗಿದೆ. ಇನ್ನೂ ಒಂದು ಹತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಏನು ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಇದೆ, ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿಲ್ಲ. ವೀಕ್ಷಕರೇ, ಈಗಾಗಲೇ ರಾಜ್ಯ ಸರ್ಕಾರದ ಕಡೆಯಿಂದ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ವೀಕ್ಷಕರೇ ಇಲ್ಲಿವರೆಗೂ ಫಲಾನುಭವಿಗಳಿಗೆ ಏನು ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಹಣವರೆಗೂ ಕೂಡ ಜಮಾ ಮಾಡಿದ್ದಾರೆ. ಅಂತಂದರೆ ಟೋಟಲ್ ಆಗಿ ನಲವತ್ತ್ನಾಲ್ಕು ಸಾವಿರ ಹಣನ ಜಮಾ ಆಗಿರುವಂಥದ್ದು. ಕರೆಕ್ಟಾಗಿ ಇಪ್ಪತ್ತೆರಡು ಕಂತಿನ ಹಣನ ಪಡೆದಂಥವರಿಗೆ ನಲವತ್ತ್ನಾಲ್ಕು ಸಾವಿರ ರೂಪಾಯಿ ಹಣನ ಜಮಾ ಆಗಿರುವಂಥದ್ದು. ಇನ್ನು ವೀಕ್ಷಕರೇ, ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಮಾಹಿತಿ ಕೂಡ ಬರ್ತಾ ಇರುವಂಥದ್ದು, ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಇಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ ಅಂತ ಮಾಹಿತಿಗಳನ್ನು ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಭಾಳಷ್ಟು ಜನರು, ಕೆಲವೊಂದಿಷ್ಟು ಜನರು ಏನಂತ ಕಮೆಂಟ್ಗಳನ್ನು ಮಾಡ್ತಾಯಿದ್ರು ಅಂತಂದರೆ, ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಬಿಡುಗಡೆ ಆಗಿದೆಯಾ ಇಲ್ವಾ ಅಂತ ಕಮೆಂಟ್ಗಳ ಮಾಡ್ತಾಯಿದ್ರು. ವೀಕ್ಷಕರೇ, ಇದ್ರ ಬಗ್ಗೆ ಕಂಪ್ಲೀಟಾಗಿ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಇನ್ನೂ ಕೂಡ ಸರ್ಕಾರದ ಕಡೆಯಿಂದ ಬಿಡುಗಡೆ ಆಗಿಲ್ಲ ವೀಕ್ಷಕರೇ. ಯಾಕೆ ಅಂತಂದರೆ ಇವಾಗ ಏನು ಜಮಾ ಆಗ್ತಾ ಇದೆ ಫಲಾನುಭವಿಗಳಿಗೆ, ಅದು ಇಪ್ಪತ್ತೆರಡನೇ ಕಂತಿನ ಯಾರಿಗೆಲ್ಲ ಜಮಾ ಆಗಿಲ್ವೋ ಅಂಥವರಿಗೆ ಮಾತ್ರ ಇನ್ನೂ ಕೂಡ ಸರ್ಕಾರದ ಕಡೆಯಿಂದ ಪೆಂಡಿಂಗ್ ಇರುವಂಥವರಿಗೆ, ಇಪ್ಪತ್ತೆರಡನೇ ಕಂತಿನ ಬರದೇ ಇದ್ದಂಥವರಿಗೆ ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಜಮಾ ಮಾಡ್ತಾ ಇರುವಂಥದ್ದು. ಹೀಗಾಗಿ ಯಾರಿಗೆ ಬಂದಿಲ್ವೋ ಅಂಥವರಿಗೆ ಇಪ್ಪತ್ತೆರಡನೇ ಕಂತಿನ ಜಮಾ ಆಗ್ತಾಯಿದೆ. ಇಪ್ಪತ್ತ್ಮೂರನೇ ಕಂತಿನ ಸರ್ಕಾರದ ಕಡೆಯಿಂದ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಇಪ್ಪತ್ತ್ಮೂರನೇ ಕಂತಿನ ಯಾವಾಗ ಬಿಡುಗಡೆ ಆಗುತ್ತೆ ಅಂತಂದರೆ, ಈ ಒಂದು ನವೆಂಬರ್ ಹತ್ತೊಂಬತ್ತನೇ ತಾರೀಕು ಈ ಒಂದು ಗೃಹಲಕ್ಷ್ಮಿ ಸಂಘಗಳ ಏನು ಜಾರಿಗೆ ಮಾಡ್ತಾ ಇದ್ದಾರೆ, ಗೃಹಲಕ್ಷ್ಮಿ ಸಂಘಗಳಿಂದ ಗೃಹಲಕ್ಷ್ಮಿ ಸಂಘಗಳಲ್ಲಿ ಒಂದು ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಒಂದು ಸ ಬ್ಯಾಂಕ್ ಕಡೆ ಮೂಲಕ ಅಥವಾ ಗೃಹಲಕ್ಷ್ಮಿ ಸಂಘಗಳ ಗೃಹಲಕ್ಷ್ಮಿ ಬ್ಯಾಂಕ್ ಅಂತ ಮಾಡ್ತಾ ಇರುವಂಥದ್ದು, ಆ ಒಂದು ಬ್ಯಾಂಕ್ಗಳ ಮೂಲಕ ಮಹಿಳೆಯರಿಗೆ ಒಂದು ಲೋನ್ನ ಕೊಡ್ತಾ ಇರುವಂಥದ್ದು. ಈ ಒಂದು ಯೋಜನೆನ ಜಾರಿಗೆ ಮಾಡ್ತಾ ಇದ್ದಾರೆ ನವೆಂಬರ್ ಹತ್ತೊಂಬತ್ತನೇ ತಾರೀಕಿನಂದು. ಅಂದು ಈ ಒಂದು ಯೋಜನೆಯ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೂಡ ತಿಳಿಸ್ಕೊಡ್ತಾರೆ. ಜೊತೆಗೆ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಏನಿದೆ ಅದು ಹತ್ತೊಂಬತ್ತನೇ ತಾರೀಕು ಬಿಡುಗಡೆ ಮಾಡ್ಬೋದು, ಅಥವಾ ಹತ್ತೊಂಬತ್ತನೇ ತಾರೀಕು ಆದ ನಂತರವೂ ಕೂಡ ಒಂದು ವಾರದ ಒಳಗಾಗಿ ನಿಮಗೆ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಏನಿದೆ ಅದು ಜಮಾ ಆಗುತ್ತೆ ವೀಕ್ಷಕರೇ. ಇನ್ನು ಗೃಹಲಕ್ಷ್ಮಿ ಸಂಘಗಳ ಬಗ್ಗೆ ಹೇಳಬೇಕು ಅಂತಂದರೆ, ಯಾರೆಲ್ಲ ಒಂದು ಮಹಿಳೆಯರು ಗೃಹಲಕ್ಷ್ಮಿ ಸಂಘದಲ್ಲಿ ಸೇರ್ಕೊಳ್ತಾರೆ, ಗೃಹಲಕ್ಷ್ಮಿ ಸಂಘದಲ್ಲಿ ಸೇರ್ಕೊಂಡಂಥ ಮಹಿಳೆಯರಿಗೆ ಒಂದು ಉದ್ಯೋಗನ ಮಾಡೋದಕ್ಕೋಸ್ಕರ ಅಥವಾ ಆರ್ಥಿಕ ಒಂದು ನೆರವು ಆಗಲಿ ಅನ್ನುವ ದೃಷ್ಟಿಕೋನ ಇಟ್ಟುಕೊಂಡು ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಸಂಘಗಳಲ್ಲಿ ಯಾರೆಲ್ಲ ಮಹಿಳೆಯರು ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೆ ಅಥವಾ ಸೇರ್ಕೊಳ್ತಾರೆ ಅಂಥ ಮಹಿಳೆಯರಿಗೆ ಬ್ಯಾಂಕ್ ಕಡೆಯಿಂದ ಅಥವಾ ಗೃಹಲಕ್ಷ್ಮಿ ಬ್ಯಾಂಕ್ ಅಂತ ಮಾಡ್ತಿರುವಂಥದ್ರಿಂದ ಗೃಹಲಕ್ಷ್ಮಿ ಬ್ಯಾಂಕ್ ಕಡೆಯಿಂದ ಇಪ್ಪತ್ತೈದು ಸಾವಿರದಿಂದ ಮೂರು ಲಕ್ಷದವರೆಗೆ ಕೂಡ ಒಂದು ಲೋನ್ನ ಕೊಡ್ತಾ ಇರುವಂಥದ್ದು. ಈ ಒಂದು ಲೋನ್ನ ತೆಗೆದುಕೊಂಡು ಮಹಿಳೆಯರು ತಮ್ಮ ಸ್ವಂತ ಉದ್ಯೋಗದ ಮಾಡಿಕೊಂಡು ಆರ್ಥಿಕವಾಗಿ ಸಬಲರ ಆಗಲಿ ಅನ್ನುವ ದೃಷ್ಟಿಕೋನ ಇಟ್ಟುಕೊಂಡು ಈ ಒಂದು ಗೃಹಲಕ್ಷ್ಮಿ ಸಂಘಗಳಂಥ ಯೋಜನೆನ ಜಾರಿಗೆ ತರ್ತಾ ಇರುವಂಥದ್ದು. ಯಾರೆಲ್ಲ ಮಹಿಳೆಯರು ಈ ಒಂದು ಗೃಹಲಕ್ಷ್ಮಿ ಸಂಘಗಳಲ್ಲಿ ಸೇರ್ಕೊಳ್ತಾರೆ ಅಂಥವರಿಗೆ ಮಾತ್ರ ಲೋನ್ನ ಸಿಗುವಂಥದ್ದು. ಎಲ್ಲರೂ ಕೂಡ ಸೇರ್ಕೊಳ್ಬೋದಾ ಅಂತ ನೀವು ಕೇಳ್ಬೋದು. ಎಲ್ಲರೂ ಕೂಡ ಸೇರ್ಕೊಳ್ಳೋಕ್ಕೆ ನಿಮ್ಮ ಇಷ್ಟ, ನಿಮ್ಮ ಇಷ್ಟದಂತೆ ಒಂದು ಸರ್ಕಾರದ ಕಡೆಯಿಂದ ತಿಳಿಸಿರುವಂಥದ್ದು. ಯಾರೆಲ್ಲ ಒಂದು ಗೃಹಲಕ್ಷ್ಮಿ ಸಂಘಗಳಲ್ಲಿ ಸೇರ್ಕೊಳ್ಬೇಕಂತಿದ್ದೀರಾ ಅಂಥವರಿಗೆ ಮಾತ್ರ ಲೋನ್ನ ಸಿಗುವಂಥದ್ದು. ಯಾರು ಗೃಹಲಕ್ಷ್ಮಿ ಸಂಘಗಳಲ್ಲಿ ಸೇರ್ಕೊಳ್ಳೋದಿಲ್ಲ ಅಂಥವರಿಗೆ ಲೋನ್ನ ಸಿಗುವುದಿಲ್ಲ ವೀಕ್ಷಕರೇ. ಇಷ್ಟು ಒಂದು ಗೃಹಲಕ್ಷ್ಮಿ ಸಂಘಗಳ ಬಗ್ಗೆ ಮಾಹಿತಿ ಇತ್ತು ವೀಕ್ಷಕರೇ. ಇನ್ನು ಹತ್ತೊಂಬತ್ತನೇ ತಾರೀಕು ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತಾರೆ ರಾಜ್ಯ ಸರ್ಕಾರದ ಕಡೆಯಿಂದನೇ. ಆವಾಗ ನಾನು ಖಂಡಿತವಾಗಿ ಈ ಒಂದು ಗೃಹಲಕ್ಷ್ಮಿ ಸಂಘಗಳ ಬಗ್ಗೆ ಸಂಪೂರ್ಣವಾಗಿ ತಮಗೆ ವಿಡಿಯೋ ಮುಖಾಂತರ ಮಾಹಿತಿನ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ವೀಕ್ಷಕರೇ ಮೂರನೇ ಅಪ್ಡೇಟ್ ಏನಂತಂದರೆ, ಕೆಲವೊಂದಿಷ್ಟು ಜನರು ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳ್ತಾ ಇದ್ರಿ. ಏನಂತ ಕೇಳ್ತಾ ಇದ್ರಿ ಅಂತಂದರೆ, ಇಂದಿರಾ ಆಹಾರ ಕಿಟ್ನ ಯಾವಾಗಿನಿಂದ ಕೊಡ್ತಾರೆ ಅಂತ ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳ್ತಾ ಇದ್ರಿ. ಇದ್ರ ಬಗ್ಗೆಯೂ ಕೂಡ ವಿವರವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ.
ವೀಕ್ಷಕರೇ, ಮೊದಲನೇದಾಗಿ ಈ ಒಂದು ಇಂದಿರಾ ಆಹಾರ ಕಿಟ್ ಅಂತಂದರೆ ಏನು, ಐದು ಕೆ ಜಿ ರಾಜ್ಯ ಸರ್ಕಾರದಕ್ಕಿಂತ ಅಕ್ಕಿನ ಕೊಡ್ತಾಯಿದ್ರು. ಅಕ್ಕಿ ಬದಲಿಗೆ ಇವಾಗ ಐದು ಕೆ ಜಿ ಅಕ್ಕಿ ಬದಲಿಗೆ ಇಂದಿರಾ ಆಹಾರ ಕಿಟ್ನ ಕೊಡ್ತಾ ಇರುವಂಥದ್ದು. ಇಂದಿರಾ ಆಹಾರ ಕಿಟ್ನಲ್ಲಿ ಯಾವಾಗಿನಿಂದ ಕೊಡ್ತಾರೆ ಅಂತಂದರೆ, ಇದನ್ನು ವೀಕ್ಷಕರೇ ಮುಂದಿನ ತಿಂಗಳಿಂದಲೇ ಇಂಪ್ಲಿಮೆಂಟ್ ಮಾಡ್ತೀವಿ, ಮುಂದಿನ ತಿಂಗಳಿಂದ ಕೊಡೋದಕ್ಕೆ ಪ್ರಾರಂಭ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರದ ಕಡೆಯಿಂದ ಮಾಹಿತಿನೂ ಕೂಡ ಬರ್ತಾ ಇದೆ. ಯಾಕೆ ಅಂತಂದರೆ ಇಷ್ಟು ದಿನ ಯಾಕೆ ಲೇಟ್ ಆಗಿತ್ತು ಅಂತಂದರೆ, ಒಂದು ಟೆಂಡರ್ ಮಾಡುವುದರ ಸಲುವಾಗಿ ಯಾವ ಯಾರಿಗಾದರೂ ಒಬ್ಬರಿಗೆ ಟೆಂಡರ್ನ ಒಪ್ಪಿಸಬೇಕಾಗುತ್ತೆ. ಈ ಒಂದು ಟೆಂಡರ್ ಮಾಡುವ ಸಲುವಾಗಿ ಟೈಮ್ನ ಬೇಕಾಗಿರುವಂಥದ್ದು. ಹೀಗಾಗಿ ಟೆಂಡರ್ ಆಗಿದೆ ಆಗಿದೆ ಅಂತ ಮಾಹಿತಿನೂ ಕೂಡ ಒಂದು ಬಂದಿರುವಂಥದ್ದು. ಹೀಗಾಗಿ ಮುಂದಿನ ತಿಂಗಳಿಂದಂದೇ ಇಂದಿರಾ ಆಹಾರ ಕಿಟ್ನ ವಿತರಣೆ ಮಾಡೋದಕ್ಕೆ ಪ್ರಾರಂಭ ಆಗ್ತಾ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗಾದರೆ ಇಂದಿರಾ ಆಹಾರ ಕಿಟ್ನಲ್ಲಿ ಏನೇನಿರುತ್ತೆ ಮತ್ತು ಎಷ್ಟು ಜನ ಸದಸ್ಯರಿರುವ ರೇಷನ್ ಕಾರ್ಡ್ಗೆ ಎಷ್ಟು ಇಂದಿರಾ ಆಹಾರ ಕಿಟ್ ಬರುತ್ತೆ ಅಂತ ನೋಡೋದಲ್ಲಿ ಮೊದಲನೇದಾಗಿ ಅದನ್ನೇ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ರೇಷನ್ ಕಾರ್ಡಲ್ಲಿ ಇಬ್ಬರು ಜನ ಸದಸ್ಯರಿದ್ದರು ಅಂತಂದರೆ ಅವರಿಗೆ ಅರ್ಧ ಕೆ ಜಿ ಅಡುಗೆ ಎಣ್ಣೆ ಬರುವಂಥದ್ದು, ಅರ್ಧ ಕೆ ಜಿ ಉಪ್ಪನ್ನ ಬರುವಂಥದ್ದು, ಅರ್ಧ ಕೆ ಜಿ ಸಕ್ಕರೆನ ಬರುವಂಥದ್ದು, ಅದಾದ ನಂತರ ಅರ್ಧ ಕೆ ಜಿ ತೊಗರಿ ಬೇಳೆನ ಬರುವಂಥದ್ದು, ಅದಾದ ನಂತರ ಅರ್ಧ ಕೆ ಜಿ ಹೆಸರು ಕಾಳನ್ನ ಬರುವಂಥದ್ದು. ಇಬ್ಬರು ಇರುವ ರೇಷನ್ ಕಾರ್ಡ್ಗೆ ಇಷ್ಟು ಬರುವಂಥದ್ದು. ಮತ್ತು ಮೂರು ಜನ ಅಥವಾ ನಾಲ್ಕು ಜನ ಬಿ ಪಿ ಎಲ್ ರೇಷನ್ ಕಾರ್ಡಲ್ಲಿ ಇದ್ದರು ಅಂತಂದರೆ ಅವರಿಗೆ ಒಂದು ಕೆ ಜಿ ಅಡುಗೆ ಎಣ್ಣೆ ಬರುತ್ತೆ, ಒಂದು ಕೆ ಜಿ ಉಪ್ಪು, ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ತೊಗರಿಬೇಳೆ, ಒಂದು ಕೆ ಜಿ ಹೆಸರು ಕಾಳು, ಇಷ್ಟು ಈ ಒಂದು ದಿನಸಿ ಕಿಟ್ಟಲ್ಲಿ ಇರುವಂಥದ್ದು, ಇಂದಿರಾ ಆಹಾರ ಕಿಟ್ನಲ್ಲಿ ಇರುವಂಥದ್ದು ವೀಕ್ಷಕರೇ. ಇನ್ನು ನಾಲ್ಕಕ್ಕಿಂತ ಹೆಚ್ಚು ಜನ ಸದಸ್ಯರಿರುವ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಎಷ್ಟು ಬರುತ್ತೆ ಅಂತಂದರೆ, ನಾಲ್ಕು ಅಥವಾ ಐದು ಜನ ಸದಸ್ಯರಿರುವ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಎಷ್ಟು ಜನ ಎಷ್ಟು ಒಂದು ದಿನಸಿ ಕಿಟ್ ಬರುತ್ತೆ ಅಂತ ನೋಡೋದಾದರೆ, ಅವರಿಗೆ ವೀಕ್ಷಕರೇ ಒಂದೂವರೆ ಲೀಟರ್ ಅಡುಗೆ ಎಣ್ಣೆ ಬರುತ್ತೆ, ಒಂದೂವರೆ ಕೆ ಜಿ ಸಕ್ಕರೆ ಬರುತ್ತೆ, ಒಂದೂವರೆ ಕೆ ಜಿ ಉಪ್ಪು ಬರುತ್ತೆ, ಮತ್ತು ಒಂದೂವರೆ ಕೆ ಜಿ ತೊಗರಿ ಬೇಳೆ ಬರುತ್ತೆ, ಒಂದೂವರೆ ಕೆ ಜಿ ಹೆಸರು ಕಾಳು ಬರುವಂಥದ್ದು. ಇಷ್ಟು ದಿನಸಿ ಸಾಮಗ್ರಿಗಳು. ಇದು ಐದರಿಂದ ಆರು ಜನ ಸದಸ್ಯರಿರುವ ರೇಷನ್ ಕಾರ್ಡ್ಗೆ, ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಇಷ್ಟು ದಿನಸಿ ಕಿಟ್ನ ಬರುವಂಥದ್ದು. ಸಂಪೂರ್ಣವಾಗಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ ಎಷ್ಟು ಜನ ಸದಸ್ಯರಿರುವ ರೇಷನ್ ಕಾರ್ಡ್ಗೆ ಎಷ್ಟು ದಿನಸಿ ಕಿಟ್ ಅಂದರೆ ಇಂದಿರಾ ಆಹಾರ ಕಿಟ್ನ ಕೊಡ್ತಾ ಇದ್ದಾರೆ ರಾಜ್ಯ ಸರ್ಕಾರದ ಕಡೆಯಿಂದ ಅಂತ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿತ್ತು ಅಂತಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋಗೆ ಇನ್ನೂ ಯಾರು ಲೈಕ್ ಮಾಡಿಲ್ಲ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಲೈಕ್ ಮಾಡಿದ ತಕ್ಷಣ ಹೈಪ್ ಅನ್ನೋ ಆಪ್ಷನ್ ಕೂಡ ಬರುವಂಥದ್ದು, ಹೈಪ್ ಅನ್ನೋ ಆಪ್ಷನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಿಖರವಾದಂಥ ಮಾಹಿತಿನ ಪಡೆಯೋದಕ್ಕೋಸ್ಕರ ತಪ್ಪದೇ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಫ್ರಮ್ ಬಿಗಿನಿಂದ ಎಂಡ್ವರೆಗೂ ಈ ವಿಡಿಯೋನ ಮಿಸ್ ಮಾಡದೆ ಕಡೆ ತನಕ ವಾಚ್ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ತಮಗೆ ಭೇಟಿಯಾಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.